ಇವ್ನು ಮಾಡಿದ. ಈಗ ಏನಾಗುತ್ತೆ, ಈಗ ಇವ್ರಲ್ಲ ಅಂದಾಗ ಇವ್ರು ಮಾಡಿರೋದಕ್ಕೆ ಸಾಕ್ಷಿ ಬೇಕೀಗ.
ಸಾಕ್ಷಿ ಬೇಕು.
ಆ ಕ್ಲಿಯರ್ ಆಗಿ ಅರ್ಥ ಆಯ್ತಾ ನಿಮ್ಗೆ? ಬಹಳ ಈಸಿಯಾಗಿ ಅರ್ಥ ಮಾಡಿಸ್ತೀನಿ, ಕೆಲವರಿಗೆ ಅರ್ಥ ಆಗಲ್ಲ ನಿಮ್ಗೆ.
ಅರ್ಥ ಆಯ್ತು, ಅರ್ಥ ಆಯ್ತು.
ಈಗ ಇವ್ರು ನಾವೇ ಮಾಡಿದೀವಿ ಅಂತ ಒಪ್ಕೊಂಡಾಗ ನಮಗೆ ಯಾವುದೇ ಸಾಕ್ಷಿ ಅವಶ್ಯಕತೆ ಇಲ್ಲ.
ಸಾಕ್ಷಿ ಅವಶ್ಯಕತೆ ಇರಲ್ಲ.
ಇಲ್ಲ ನಾನು ಮಾಡಿಲ್ಲ ಅಂತಂದಾಗ ಆಗ ಕೇಸ್ ಅಸಲಿ ಟ್ರಯಲ್ಲು. ಇವ್ರು ಯಾವಾಗ ನಾವು ಮಾಡೇ ಇಲ್ಲ ಅಂತ ಒಪ್ಕೊಂಡ್ರು ಆಗ 10ಕ್ಕೆ ಮುಂದೂಡಿಕೆ ಆಯ್ತು, ಅಲ್ಲಿಂದ ಟ್ರಯಲ್ ಸ್ಟಾರ್ಟು. ಏನಪ್ಪಾ, ಅಲ್ಲಿಂದ ಟ್ರಯಲ್ ಸ್ಟಾರ್ಟು, ಕರೆಕ್ಟ್ ಅಲ್ವಾ? 10ನೇ ತಾರೀಕಿಂದ ಏನು ಆ ಆರೋಪ ಪಟ್ಟಿ ಮೇಲೆ ಒಂದಷ್ಟು ವಾದ ಪ್ರತಿವಾದಗಳು ಆಗ ಶುರುವಾಗುತ್ತೆ.
ಆಗ ಶುರುವಾಗುತ್ತೆ.
ಯಾವಾಗ ಪೊಲೀಸ್ನವರಲ್ವಾ ಆರೋಪ ಪಟ್ಟಿ ಮಾಡಿರೋದು, ಅದನ್ನ ಅಲ್ಲ ಅಂತಿರೋದು ಇವ್ರಲ್ವಾ?
ಹೌದು.
ಮಾಡಿದವ್ರ ಪರ ಲಾಯರು, ಅಲ್ಲ ಅಂದವ್ರ ಪರ ಲಾಯರು, ವಾದ ಪ್ರತಿವಾದ ವಾದ ಪ್ರತಿವಾದ. ಅಲ್ಲಿ ದೋಷಾರೋಪ ಪಟ್ಟಿಯಲ್ಲಿ ಬರ್ದಂಗೆ ಏನಾದ್ರೂ ಇಲ್ಲಿ ಸಾಬೀತಾಗ್ಬಿಟ್ರೆ, ಸಾಬೀತಾಗೋ ಸುಮ್ಮನೆ ಅಲ್ಲ, ಒಂದು ಅವ್ರು ಒಪ್ಕೋಬೇಕು, ಇಲ್ಲ ಹೌದು ಮಹಾಸ್ವಾಮಿಗಳೇ ನಾನು ನೋಡಿದ್ದೀನಿ.
ಓ, ಅಂದ್ರೆ ಪ್ರತ್ಯಕ್ಷ ಸಾಕ್ಷಿ ಇರ್ಬೇಕು.
ಅಲ್ಲಿ ದೋಷಾರೋಪ ಪಟ್ಟಿಯಲ್ಲಿ ಒಂದು ಲೈನ್ ಇರುತ್ತೆ, ಒಂದು ಆರೋಪ ಬಂತು, ರೇಣುಕಾ ಸ್ವಾಮಿಯ ಮರ್ಮಾಂಗಕ್ಕೆ ಒದ್ದಿದ್ದಾರೆ ಅಂತ, ದರ್ಶನ್ನೇ ಒದ್ದಿದ್ದಾರೆ ಅಂತ ಒಂದು ಚಾರ್ಜ್ ಶೀಟ್ ಅಲ್ಲಿ ನಾನು ಓದಿದ್ದೀನಿ.
ಹೌದು.
ಕಂಪ್ಲೀಟ್ ಚಾರ್ಜ್ ಶೀಟ್ನ ಆಲ್ಮೋಸ್ಟ್ ಓದಿದ್ದೀನಿ ನಾನು, ಮೇನ್ ಮೇನ್ ಪಾಯಿಂಟ್ಸ್ಗಳೆಲ್ಲವನ್ನು ಓದ್ಬಿಟ್ಟಿದ್ದೀನಿ. ಆಮೇಲೆ ಚಾರ್ಜ್ ಶೀಟ್ ಅಲ್ಲೇ ಓದಿದ್ದೀನಿ ನಾನು. ಇವರೆಲ್ಲ ಬಂದಾಗ ಹಿಂಗೆ ಇವರು ಯಾರೋ ಪವಿತ್ರ ಗೌಡನು ಕೂಡ ಬರ್ತಾಳೆ, ಕಿಲ್ಲಿಮ್ಮ ಅಂತ ಹೇಳ್ತಾಳೆ, ಅದನ್ನು ಕೂಡ ಒಪ್ಕೊಂಡಿದ್ದಾಳೆ ಆಕೆ, ಚಾರ್ಜ್ ಶೀಟ್ ನಲ್ಲಿ ಒಪ್ಕೊಂಡಿದ್ದಾಳೆ.
ಹೇಳ್ತಾಳೆ. ಹೌದು ಹೌದೌದು. ಹೌದು, ಒಪ್ಕೊಂಡಿದ್ದಾಳೆ.
ಒಂದು ವೇಳೆ ಹೌದು ಕಿಲ್ ಹಿಮ್ ಅಂತ ಹೇಳಿದ್ನ ನಾನು ನೋಡಿದೆ ಅಂತ ಹೇಳಕ್ಕೊಬ್ರು ಸಾಕ್ಷಿದಾರರು ಬೇಕು.
ಹ್ಮ್ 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 ಹ್ಮ್.
ಇಲ್ಲ ಅಂದ್ರೆ ನಾನು ಹೇಳಿದಮ್ಮ ಸ್ವಾಮಿಗಳೇ ಅದೆಲ್ಲ ಸುಳ್ಳು.
ಅದು ಅದು ಉಲ್ಟಾ ಹೊಡಿಬೋದು.
ವಿಟ್ನೆಸ್ ಬೇಕೀಗ, ಐ ವಿಟ್ನೆಸ್ ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೇ ಐ ವಿಟ್ನೆಸ್ ಅಂತ ಅಂದ್ರೆ ಐ ವಿಟ್ನೆಸ್ ಅಂದ್ರೆ ಕಣ್ಣಿನಿಂದ ಕಂಡಂತ ನೇರವಾಗಿ ಸಾಕ್ಷ್ಯದಾರ, ನೇರ ಸಾಕ್ಷ್ಯದಾರ ಅವನು, ಆಯ್ತಾ?
ಹ್ಮ್. ಓಕೆ.
ಕಣ್ಣಲ್ಲೇ ನೋಡಿದಂತ ನೇರ ಸಾಕ್ಷ್ಯದಾರ.
ಹ್ಮ್
ಈಗ ಅವನು ಬೇಕು, ನಾನು ನೋಡಿದ್ದೇನೆ ದರ್ಶನ್ ಮರ್ಮಾಂಗಕ್ಕೆ ಒದ್ದಿದ್ದನ್ನು ನನ್ನ ಕಣ್ಣಾರೆ ನಾನು ನೋಡಿದ್ದೇನೆ ಅಂತ, ಆಯ್ತಾ?
ಹ್ಮ್ ಹ್ಮ್
ಕೇಸ್ ಹೆಂಗ್ ಬೇಕಾದ್ರೂ ಈಗ ವಾದ ಪ್ರತಿವಾದದಲ್ಲಿ ಮಜಾ, ನಿಮ್ಗೆ ಹೆಂಗ್ ಬೇಕಾದ್ರೂ ಅದು ಚೇಂಜ್ ಆಗ್ಬೋದು. ಹೆಂಗೆ ಅಂದ್ರೆ ಉದಾಹರಣೆಗೆ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್.
ಇಲ್ಲಿ A1 ಇಂದ A17 ವರೆಗೂ ಇರೋದು, ಆಯ್ತಾ?
ಹೌದು, ಆರೋಪಿಗಳು. ಹ್ಮ್
ದರ್ಶನ್ ಏನಾದ್ರೂ ದರ್ಶನ್, ನಟ ದರ್ಶನ್ ತಾನು ಬಚಾವಾಗೋದಕ್ಕೆ ನಾನು ಮಾಡಿಲ್ಲ ಸ್ವಾಮಿ ಇವರೇ ಮಾಡಿರೋದು ಅಂತ ಏನಾದ್ರು ಎತ್ತಾಕಕ್ಕೆ ಹೋದ್ರೆ ಆಗ A17 ವರೆಗೂ ತಗಲಾಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳ್ತಾರೆ ಆಗ ಇಲ್ಲ ನಾನೇ ನೋಡಿದ್ದೀನಿ ದರ್ಶನ್ ಹೊಡೆದಿದ್ದ ಅಂತ ಏನಾರು ಒಪ್ಕೊಂಡ್ರೆ ಮುಗೀತು, ಟಾಟಾ ಬಾಯ್ ಬಾಯ್ ಖತಮ್.
ಮುಗೀತು.
ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದ ನಾವು, ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಪ್ರತ್ಯಕ್ಷ ಸಾಕ್ಷಿ ಸಿಕ್ಬಿಡುತ್ತಲ್ಲ ಅವಾಗ ಅವ್ರಿಗೆ ಸಿಕ್ಬಿಡತ್ತೆ.
ಪ್ರತ್ಯಕ್ಷ ಸಾಕ್ಷಿ ಅಲ್ಲೂ ಕೂಡ ಸಿಕ್ಬಿಡ್ತದೆ ನಿಮ್ಗೆ. ಈಗಾಗಲೇ ಪೊಲೀಸ್ನವರು ಹಂಗಂತ ಸುಮ್ಮನೆ ಕೂತಿರ್ತಾರ?
ಹ್ಮ್
161 ಹೇಳಿಕೆ ಪೊಲೀಸ್ನವ್ರ ಮುಂದೆ ಕೊಟ್ಟಿರ್ತಾರಲ್ಲ, ಅದೇ ಪೊಲೀಸ್ನವರು 164 ಹೇಳಿಕೆಗಳನ್ನು ತಗೊಂಡ್ ಬರ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್.
164 ಹೇಳಿಕೆ ಅಂದ್ರೆ ಜಡ್ಜ್ ಮುಂದೆ ಕೊಡುವಂಥದ್ದು. ಆದ್ರೆ ಪೊಲೀಸ್ನವರು ಅದನ್ನ ಆಲ್ರೆಡಿ
ಜಡ್ಜ್ ಮುಂದೆದು ಹೇಳಿರ್ತಾರೆ, ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ.
ಅಲ್ಲ, ಪೊಲೀಸ್ನವರು ಆ 164 ಹೇಳಿಕೆಗಳನ್ನು ತಗೊಂಡಿರ್ತಾರೆ. ಯಾರಿಂದ?
ತಗೊಂಡಿರ್ತಾರೆ.
ಸಾಕ್ಷ್ಯದಾರರಿಂದ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ದರ್ಶನ್ ಕೇಸ್ನಲ್ಲೂ ಒಂದಷ್ಟು ಜನರಿಂದ, ಸುಮಾರು 50ಕ್ಕೂ ಹೆಚ್ಚು ಜನರಿಂದ 164 ಹೇಳಿಕೆ ನೋಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್. 50 ಜನರು.
164 ಅಂತ ಅದನ್ನ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಅದು ಜಡ್ಜ್ ಮುಂದೆ ಹೇಳುವಂಥದ್ದು.
ಹ್ಮ್
161 ಪೊಲೀಸ್ನವ್ರ ಮುಂದೆ ಆರೋಪಿಗಳು ಹೇಳುವಂಥದ್ದು, 164 ಪೊಲೀಸ್ನವ್ರ ಮುಂದೆ ಸಾಕ್ಷ್ಯದಾರರು ಹೇಳುವಂಥದ್ದು.
ಹೇಳೋವಂಥದ್ದು.
ಅದು ಪೊಲೀಸ್ನವ್ರ ಮುಂದೆ ಅಂದ್ರೆ ಅದನ್ನು ಅವ್ರು ಹೇಳಿದ ಸುಮ್ಮನೆ ನೋಟ್ ಮಾಡ್ಕೋತಾರೆ, ಅದು ಜಡ್ಜ್ ಮುಂದೆ ಹೇಳ್ಬೇಕು ಲೆಕ್ಕ. ಆರೋಪಿಗಳು ಪೊಲೀಸ್ನವ್ರ ಹತ್ರ ಹೇಳಿದ್ರೆ ಅದು 161, ಅದೇ ಆರೋಪಿಗಳು ಜಡ್ಜ್ ಹತ್ರ ಹೇಳಿದ್ರೆ 164.
164.
ಸಾಕ್ಷ್ಯದಾರರು ಪೊಲೀಸ್ ಹತ್ರ ಹೇಳಿದ್ರು ಜಡ್ಜ್ ಹತ್ರ ಹೇಳಿದ್ರು ಅದ್ಯಾವುದು 164. ಅರ್ಥ ಆಯ್ತಾ ನಿಮ್ಗೆ? ಯಾರು ಸಾಕ್ಷ್ಯದಾರರು?
ಸಾಕ್ಷ್ಯದಾರರು.
ಪೊಲೀಸ್ನವ್ರ ಹತ್ರ ಹೇಳಕ್ ಬರಲ್ಲ ಅವರು, ಆದ್ರೆ ಅವ್ರು ನೋಟ್ ಮಾಡ್ಕೋತಾರೆ. ಯಾಕೆ? ನಾಳೆ ದಿನ ಇವರು ಸುಳ್ಳು ಅಂತಂದಾಗ ಪೊಲೀಸ್ನವ್ರ ಕಡೆ ಲಾಯರ್ ವಾದ ಮಾಡ್ಬೇಕಲ್ಲ, ನೋಡಿ ಮಹಾಸ್ವಾಮಿಗಳೇ, ನಾವು 164 ಹೇಳಿಕೆ ಅಂದ್ರೆ ನಿಮ್ಮ ಮುಂದೆ ಹೇಳ್ಬೇಕಾದಂತ ಸಾಕ್ಷ್ಯದಾರರ ಹೇಳಿಕೆಗಳನ್ನು ನಾವು ಮಾಡ್ಕೊಂಡಿದೀವಿ.
ಇದನ್ನ ತೋರಿಸ್ಬೋದು.
ಯಾರಪ್ಪ ಸಾಕ್ಷ್ಯದಾರರು? ಯಾರೋ ಕುಮಾರ್ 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 ಕುಮಾರ್, ಬರಪ್ಪ ಕುಮಾರ, ಹೇಳಪ್ಪ, ನೀನು 164 ಹೇಳಿಕೆ ಕೊಟ್ಟಿದ್ಯಾ? ಹೌದು, ದರ್ಶನ್ ಮರ್ಮಾಂಗಕ್ಕೆ ಓದಿದ್ದನ್ನ ನಾನು ನೋಡಿದ್ದೀನಿ. ಹೌದಾ? ಹೌದು ಮಹಾಸ್ವಾಮಿಗಳೇ, ನಾನು ನೋಡಿದ್ದೀನಿ ಅಂದ್ರೆ ಫಿನಿಶ್.
ಮುಗೀತು.
ಸೌಜನ್ಯ ಕೇಸಲ್ಲಿ ಹಿಂಗೆ 164 ಹೇಳಿಕೆ ಉಲ್ಟಾ ಹೊಡೆದ್ರಲ್ಲಿ ಏನು ಇಲ್ಲ, ಸಂತೋಷ್ ರಾವ್ ಮಾಡೋದಕ್ಕೆ ನಮಗೆ ಸಾಕ್ಷಿ ನಾವು ನೋಡಿಲ್ಲ, ನಮ್ಮ ಹತ್ರ ಬಲವಂತವಾಗಿ ಪೊಲೀಸ್ನವ್ರು ಹಾಕ್ಸ್ಕೊಂಡ್ಬಿಟ್ಟಿದ್ರು ಅಂತ ಅವರು ಉಲ್ಟಾ ಹೊಡಿಬೋದು, ಇವರು ಉಲ್ಟಾ ಹೊಡಿಬೋದು.
ನೋಡಿಲ್ಲ ಅಂತ. ಏನ್ ಬೇಕಾದ್ರೆ ಆಗ್ಬೋದು.
ಆಗ ಅವ್ರನ್ನ ಯಾರನ್ನ 164 ಹೇಳಿಕೆಗಳನ್ನ ಇವರು ಮಾಡ್ಕೊಂಡಿರ್ತಾರೆ ಗೊತ್ತಾ, ಅದು ಆರೋಪಿಗಳ ಕಡೆಯವ್ರಿಗೆ ಗೊತ್ತಾಗ್ಬಿಡ್ತದೆ. ಇದೊಂದೇ ಕೇಸ್ ಅಂತ ಹೇಳ್ತಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಆಗ ಟೈಮ್ ತಗೊಂಡು ಆ ಸಾಕ್ಷ್ಯದಾರ ಇರ್ತಾರಲ್ಲ ಅವ್ರನ್ನ ಇವ್ರು ಕೊಂಡ್ಕೊಳ್ಳಂತ ಕೆಲಸ ಮಾಡ್ತಾರೆ. ಇಲ್ಲಿ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಟೈಮ್ ತಗೊಂಡು ಸಾಕ್ಷ್ಯನಾಶ ಅಂದ್ರೆ ಇದೇನೆ, ಸಾಕ್ಷ್ಯದಾರರನ್ನ ಕೊಂಡ್ಕೊಳ್ಳೋದೇ ಸಾಕ್ಷ್ಯನಾಶ.
ಓಕೆ. ಬೇರೆ ಕೇಸ್ಗಳಲ್ಲಿ ಆಗೋದು. ಹ್ಮ್ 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 ಹ್ಮ್
BNS ಕಾಯ್ದೆಲ್ಲ ಇದು BNS ಅಲ್ಲಿ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗಲೇ ಕತೆ ಬೇರೆ, ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಇದು IPC ಆಗಿರೋದ್ರಿಂದ ಕಾನೂನು ಏನ್ ಹೇಳುತ್ತೆ ಅಂದ್ರೆ ಸಾಕ್ಷ್ಯದಾರ ಇಲ್ಲ ಒಬ್ರೇ ಅವ್ನು ಒಪ್ಕೋಬೇಕು, ಇಲ್ಲ ವಿಟ್ನೆಸ್ ಬೇಕು.
ಅಷ್ಟೆ.
ಅರ್ಥ ಆಯ್ತಾ ನಿಮ್ಗೆ? ಇಲ್ಲ ಅವ್ನು ಒಪ್ಕೋಬೇಕು, ಇಲ್ಲ ವಿಟ್ನೆಸ್ ಬೇಕು.
ಹಾ, ಗೊತ್ತಾಯ್ತು. ಹ್ಮ್ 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 ಹ್ಮ್
ಅರ್ಥ ಆಯ್ತಾ ನಿಮ್ಗೆ? ಎಸ್, ಈಗ ನಿಮಗೆ BNS ಅಲ್ಲಿ ಹಂಗಲ್ಲ, ಸಾಕ್ಷ್ಯದಾರರು ಬೇಕು ಅಂತಿಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಇದ್ರೆ ಸಾಕು.
ಹ್ಮ್ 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 ಹ್ಮ್
ಈಗ ಉದಾಹರಣೆಗೆ ಹೊಡೆದಿರೋದು ಫೋಟೋಗಳೆಲ್ಲ ಸಿಕ್ಕಿದೆಯಲ್ಲಪ್ಪ, ಇಷ್ಟೇ ಸಾಕು, ಇಷ್ಟೇ ಸಾಕು ಇವ್ರನ್ನ ಒಳಗ್ ಕಳ್ಸಕ್ಕೆ.
ಸಿಕ್ಕಿದೆ, ಹೌದೌದು ಸಿಕ್ಕಿದೆ. ವಾ.
ಅರ್ಥ ಆಯ್ತಾ ನಿಮ್ಗೆ? ಯಾಕೆ ಅದನ್ನ ಸಾಕ್ಷ್ಯದಾರರನ್ನ ಕಾನೂನು ತಿದ್ದುಪಡಿ ಮಾಡಿದ್ರು, BNS ತಗೊಂಡ್ಬಂದ್ರೆ, ಭಾರತೀಯ ನ್ಯಾಯ ಸಂಹಿತೆ ಅನ್ನೋದು ಯಾಕೆ ತಗೊಬಂದ್ರೆ ಈ ಕಾರಣಕ್ಕೆ.
ಗೊತ್ತಾಯ್ತು ಗೊತ್ತಾಯ್ತು. ಈ ಕಾರಣಕ್ಕೆ. ಓಕೆ. ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ ನಿಮ್ಗೆ? ಈಗ ಈ ಕೇಸ್ ಇದೆಯಲ್ಲ, ಈ ಕೇಸ್ನ ನೀವು ಸ್ಟಡಿ ಮಾಡ್ಬೇಕು. ಈ ಕೇಸ್ನ ಸ್ಟಡಿ ಮಾಡಿದ್ರೆ ನೀವು ಕಾನೂನು ವಿಚಾರದಲ್ಲಿ ಎಷ್ಟೋ ತಿಳ್ಕೊಂಡ್ಬಿಡ್ತೀರಿ. ಈ ಕೇಸು, ಸೌಜನ್ಯ ಕೇಸು, ಧರ್ಮಸ್ಥಳ ಶವಊತ ಕೇಸು, ಇವು 3 ಕೇಸ್ ಸಾಕು ನೀವು ಕಾನೂನು ಬಗ್ಗೆ ಒಂದು 50% ತಿಳ್ಕೊಂಡ್ಬಿಡ್ತೀರಿ.
ನಿಜ.
ಪೂರ್ತಿ ತಿಳ್ಕೊಳಕ್ಕಾಗಲ್ಲ, ಒಂದು 50%.
ತಿಳ್ಕೊಂಬಿಡ್ಬೋದು ಒಂದು 50%. ಹ್ಮ್ ಹ್ಮ್
ಇವತ್ತು ಜಡ್ಜ್ ಬಂದು ಕೂತಾಗ ಇಡೀ ಕೋರ್ಟ್ ತುಂಬಿತ್ತು. ಏನ್ ಜನರಿಂದ ತುಂಬಿತ್ತಾ?
ಹ್ಮ್
ಅಲ್ಲ, ಎಲ್ಲಾ ಜೂನಿಯರ್ ಲಾಯರ್ಗಳು ತುಂಬ್ಕೊಂಡ್ಬಿಟ್ಟಿದ್ರಲ್ಲಿ.
ಎಲ್ಲ ಕೇಸ್ ಸ್ಟಡಿ ಮಾಡಕ್ ಬಂದಿರೋದು.
ಎಲ್ಲರೂ ಕೇಸ್ ಸ್ಟಡಿ ಮಾಡಕ್ ಬಂದಿರೋದು. ಈಗ ಇಂಟರ್ನ್ಶಿಪ್ ಅಲ್ಲಿ ನಾವು ಕೆಲಸ ಮಾಡೋದ ತಿಳ್ಕೊಳಕ್ಕೆ, ಹಂಗೆ ಅವರೆಲ್ಲರೂ ಆಗ್ತಾನೆ ಬಂದಂತ ಜೂನಿಯರ್ ಆ ಕೇಸಲ್ಲಿ ಜಡ್ಜ್ ಏನ್ ಹೇಳ್ತಾರೆ, ಲಾಯರ್ ಏನ್ ವಾದ ಮಾಡ್ತಾರೆ, ಇವ್ರ ಕಡೆಯವ್ರು ಏನ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಸಿ ನೋಡಿ ಎಷ್ಟು ಎಜುಕೇಶನ್ ಸಿಗುತ್ತೆ ನಿಮ್ಗೆ ಈ ಒಂದು ಕೇಸ್ಗಳಿಂದ ಅಂತ.
ನಿಜ.
ಲಾ ಮಾಡ್ತಿರೋರಿಗೆ ಗೊತ್ತಾಗ್ಬೋದು.
ಹ್ಮ್
ಆಮೇಲೆ ಈ CS, ನಾನು CS ಮಾಡ್ತಾ ಇದ್ದೆ, ನಾನು ಮುಂಚೆ ಕಂಪ್ನಿ ಸೆಕ್ರೆಟರಿ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಜುಡಿಷಿಯರಿ ಲಾ ಅಂತ ಇತ್ತು ನಮಗೆ, ಆಯ್ತಾ?
ಹ್ಮ್ ಹ್ಮ್
ಅದರಲ್ಲಿ ಇದೆಲ್ಲ ಬರ್ತಿತ್ತು, ಆಯ್ತಾ?
ಹ್ಮ್ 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 ಹ್ಮ್
ಜುಡಿಷಿಯಲ್ ಲಾ ಅಂತ ಅದೊಂದು ಸಬ್ಜೆಕ್ಟ್ ಇತ್ತು ನಮಗೆ. ಅದರಲ್ಲಿ ಅದ್ರ ಬಗ್ಗೆ ನಾವು ಓದುವಾಗ ನಮಗೆ ಎಲ್ಲ ಕೇಸ್ಗಳ ಬಗ್ಗೆ ಅಲ್ಲಿ ಇರ್ತಿತ್ತು. ಅಂದ್ರೆ ಒಂದು ಕೇಸನ್ನ ಎಕ್ಸಾಂಪಲ್ ಕೊಟ್ಟು ಬಿಟ್ಟೇ ಮಾಡೋದು.
ಮಾಡೋದು. ಓಕೆ, ಹೌದು.
ನಿಮ್ಗೆ ನೋಡಿ, ಈಗ CV Nagesh ಅವರು ಎಷ್ಟು ಕೇಸ್ಗಳನ್ನ ಈಗ ಅವ್ರನ್ನ ಬೇಲ್ ಕೊಡ್ಸೋದಕ್ಕೆ ಎಷ್ಟು ಕೇಸ್ಗಳನ್ನ ಆಂಧ್ರದಲ್ಲಿ ಹೈದರಾಬಾದ್ ಹೈಕೋರ್ಟ್ನಲ್ಲಿ ಈ ತರ ಒಂದು ಕೇಸ್ ಆದಾಗ ಅಲ್ಲೂ ಕೂಡ ಶಸ್ತ್ರಚಿಕಿತ್ಸೆ ಆಧಾರದ ಮೇಲೆ ಅಲ್ಲೊಂದು ಆರೋಪಿಗೆ ಬೇಲ್ ಸಿಕ್ಕಿತ್ತು, ಇಲ್ಲಿ ಯಾಕೆ ಕೊಡಬಾರ್ದು,
ಹ್ಮ್ ಹ್ಮ್ ಹೌದು.
ಈ ತರ ನಿಮಗೆ one by one one by one one by one ನಿಮಗೆ ನೀಟಾಗಿ ಅರ್ಥ ಮಾಡಿಸುವಂತ ಕೇಸ್ಗಳಿವು.
ಹ್ಮ್ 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 ಹ್ಮ್
ನೀವು ಕಲಿಯೋದಾದ್ರೆ ಹೇಳಿದ್ದು, ಪಾಪ ನಾವೇನೋ ಕಲಿಯೋದ್ರ ಬಗ್ಗೆ ಮಾತಾಡ್ತಿದೀವಿ, ಪಾಪ ಅವ್ರಿಗೆ ಸಂಕಟ, ಏನು ಮಾಡೋಕ್ಕಾಗಲ್ಲ.
ಹ್ಮ್ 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 ಏನು ಮಾಡೋಕ್ಕಾಗಲ್ಲ.
ಸೊ ಇದು ವಿಚಾರ. ಇದು ನಿಮಗೆ 164 ಹೇಳಿಕೆಗಳು ಹೆಂಗೆ ಏನು ಅಂತ ಗೊತ್ತಾಯ್ತಲ್ವಾ?
ಹ್ಮ್ ಹೌದು,
ಅಷ್ಟೇ BNSಗೂ ಮತ್ತು IPCಗೂ ಇರೋ ಬದಲಾವಣೆ, ಅದಕ್ಕೆ ಬದಲಾವಣೆ ತಂದಿದ್ದು.
ಡಿಫ್ರೆನ್ಸ್
ಆದರೆ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ ನನ್ನ ಪ್ರಕಾರ, ಇವ್ರದ್ದು ಏಪ್ರಿಲಲ್ಲೇ ಎಡವಟ್ ಮಾಡ್ಕೊಬಿಟ್ರು.
ಇವ್ರದಲ್ಲ. ಹಾಂ,
ಈಗ ಧರ್ಮಸ್ಥಳ ಸೌಜನ್ಯ ಕೇಸ್ ಇದೆಯಲ್ಲ, ಅದು ಮುಂದುವರೆದ್ರೆ ಅದು IPC section ಆಧಾರದಲ್ಲೇ ನಡೆಯೋದು. ಆದರೆ ಧರ್ಮಸ್ಥಳ ಶವಊತ ಕೇಸ್ ಇದೆಯಲ್ಲ, ಅದು ನಡೆದಿರೋದು ಹಿಂದೆ ಆಗಿರ್ಬೋದು, ಕೇಸ್ ದಾಖಲಾಗಿದೆ ಅವಾಗ.
ಹ್ಮ್ ಅದು ಇವಾಗ ಹೊಸದಾಗಿ
ಅದು BNS ಅಡಿಯಲ್ಲೇ ನಡೀತಾ ಇರೋದು, ಆಯ್ತಾ?
BNS ಅಲ್ಲಿ ನಡೆಯುತ್ತೆ.
ಈಗ ಚಿನ್ನಯ್ಯನ ಹೇಳಿಕೆ ತಗೊಂಡವರಲ್ಲ, ಅದು 183 184 ಆಧಾರದ ಮೇಲೆ ತಗೊಂಡಿರೋದು, 164 ಅಲ್ಲ.
ಹ್ಮ್ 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 ಹ್ಮ್
164 ಬಂದು IPC, ಆಯ್ತಾ? ಈ ಆಧಾರದ ಮೇಲೆ ತಗೊಂಡಿರೋದು.
ಹ್ಮ್ ಹ್ಮ್
ಈಗ ಒಂದು ಕ್ಲಾರಿಟಿ ಸಿಕ್ತು ಜನರಿಗೆ. ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸಲ ಯಾವ್ದಾದ್ರು ಒಂದು ಎಕ್ಸ್ಪ್ಲನೇಷನ್ ವಿಡಿಯೋ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಹಾಕೋಣಂತೆ.
ಹ್ಮ್ ಹ್ಮ್
ಓಕೆ, ಮುಂದೆ ಪವಿತ್ರ ಚಾರ್ಜ್ ಏನೋ ತಗೊಳ್ಳಿ, ಅದು ಗ್ರಾಫಿಕ್ಸ್.
ಎಸ್ ನೋಡಿ, ಪವಿತ್ರ ಚಾರ್ಜ್ ಶೀಟ್ ಅಲ್ಲಿ ಅಂತಂದ್ರೆ ಏನೆಲ್ಲ ಮಾಹಿತಿ ಇರ್ಬೋದು, ದರ್ಶನ್ ಜೊತೆ ಸಂಬಂಧ ಹೊಂದಿರೋದು ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ. ಅದರಲ್ಲೂ ಕೂಡ A2, A3, A10 ಜೊತೆ ಸಂಚು ರೂಪಿಸಿರೋದು ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ. ಸಂಚು ರೂಪಿಸಿ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಲಾಗಿತ್ತು. ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಜೊತೆ ಸೇರಿ ಇಲ್ಲಿ ಅಪಹರಣ ಮಾಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ರೇಣುಕಾಸ್ವಾಮಿಯನ್ನ ಕಾರಿನಲ್ಲಿ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು. RR ನಗರದ ಶೆಡ್ನಲ್ಲಿ ಅಕ್ರಮ ಬಂಧನದಲ್ಲೇ ಇಟ್ಕೊಂಡಿದ್ರು. ನಿಮ್ಮನ್ನ ಶೆಡ್ಗೆ ಕರೆತಂದಾಗ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದು ಅನ್ನುವಂಥದ್ದು ಇಲ್ಲಿ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ. ಚಪ್ಪಲಿಯಿಂದ ರೇಣುಕಾಸ್ವಾಮಿ ಅವರನ್ನ ಹೊಡೆದು ಅವಮಾನ ಮಾಡಿದ್ರು. ಒಳಸಂಚಿನಂತೆ ಕೊಲೆ ಉದ್ದೇಶದಿಂದ ನೀವು ರೇಣುಕಾಸ್ವಾಮಿಯನ್ನ ಹೊಡೆದಿದ್ದೀರಿ ಅನ್ನುವಂಥದ್ದು ಇಲ್ಲಿ ಉಲ್ಲೇಖ ಆಗಿದೆ. ಮಾರಣಾಂತಿಕ ಹಲ್ಲೆ ಮಾಡಿ ಒಂದು ರೂಮ್ನಲ್ಲಿ ಕೂಡಾಕಿದ್ರು. ನನ್ನ ಹೆಂಡತಿಗೆ ಕೆಟ್ಟ ಮೆಸೇಜ್ ಕಳಿಸ್ತೀಯಾ ಅಂತ ಹೇಳಿ ಹಲ್ಲೆ ಮಾಡಿದ್ದಾರಂತೆ. ರೇಣುಕಾಸ್ವಾಮಿಯ ಮೇಲೆ ಈ ಒಂದು ಹಲ್ಲೆ ಮಾಡಿರುವಂತದ್ದು. ಅದರಲ್ಲೂ ಕೂಡ ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಒದ್ದಿದ್ರು, ಕೆಲವರಿಗೆ ಹಣದ ಆಮಿಷ ತೋರಿಸಿದ್ದಾರೆ ಅನ್ನುವಂಥದ್ದು ಆರೋಪ ಇದೆ. ಇಲ್ಲಿ ರೇಣುಕಾಸ್ವಾಮಿಯನ್ನ ಮೇಲಕ್ಕೆ ಎತ್ತಿ ಬಿಸಾಕಿದ್ರಂತೆ. ಮೇಲಕ್ಕೆ ಎತ್ತಿ ಬಿಸಾಕಿ ಮತ್ತೆ ಅವ್ರ ಮರ್ಮಾಂಗಕ್ಕೆ ಹೊಡೆದು ಮತ್ತೆ ನನ್ನ ಹೆಂಡತಿಗೆ ನೀನ್ ಕೆಟ್ಟ ಕೆಟ್ಟ ಮೆಸೇಜ್ ಮಾಡ್ತಾ ಇದೀಯಾ ಅಂತ ಹೇಳಿ ಇದೆಲ್ಲವೂ ಕೂಡ ಕೇಳಿ ಕೇಳಿ ಹೊಡೆದಿದ್ದಾರೆ ಅನ್ನುವಂಥದ್ದು. ಹೆಂಡತಿಗೆ ಅಂತ ಹೇಳಿದ್ರ ಅಂತೆ ಅವರು. ಆ ಹೆಂಡತಿಗೆ ಹೇಳಿ ಅಂತಂದ್ರೆ ನನ್ನ ಹೆಂಡತಿಗೆ ನೀನ್ ಮೆಸೇಜ್ ಮಾಡ್ತಿದ್ಯಾ ಕೆಟ್ಟ ಕೆಟ್ಟದಾಗಿ ಅಂತ ಹೇಳಿ ಕೇಳಿ ಇವರು ಈ ರೀತಿಯಾಗಿ ಹೊಡೆದಿದ್ದಾರೆ ಅನ್ನುವಂಥದ್ದು ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತದ್ದು. ಯಾವುದು ಪವಿತ್ರ ಚಾರ್ಜ್ ಶೀಟ್, ಪವಿತ್ರ ಗೌಡ ಅವರ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತದ್ದು. ಇಷ್ಟು ಪಾಯಿಂಟ್ಸ್ ಅಂದ್ರೆ ಹೇಗೆಲ್ಲ ರೇಣುಕಾಸ್ವಾಮಿನ ಕರ್ಕೊಂಡ್ ಬಂದ್ರು, ಕಿಡ್ನಾಪ್ ಮಾಡಿದ್ರು, ಅದ್ರಲ್ಲಿ ಯಾರೆಲ್ಲ ಸಾಥ್ ಕೊಟ್ರು, ಅದರಲ್ಲೂ ವಿಶೇಷವಾಗಿ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನ ಜೊತೆ ಸೇರಿ ಒಂದು ಕಿಡ್ನಾಪ್ ಮಾಡಿರೋದು ಅಂತ ಹೇಳಿ ಇದ್ರಲ್ಲೂ ಕೂಡ ಉಲ್ಲೇಖ ಆಗಿದೆ. ತದನಂತರ RR ನಗರ ಯಾವ್ದದು ಪಟ್ಟಣಗೆರೆ ಶೆಡ್ ಅಂತ ನಾವೇನ್ ಹೇಳ್ತಾ ಇದ್ವಿ, ಆ ಒಂದು ಶೆಡ್ ಅಲ್ಲಿ ತಗೊಂಡೋಗಿ ಅವ್ರನ್ನ ಇಟ್ಟಿದ್ರು. ಆ ಒಂದು ಶೆಡ್ ಅಲ್ಲಿ ಒಂದು ರೂಮ್ ಅಲ್ಲಿ ಲಾಕ್ ಮಾಡಿ ಇಟ್ಟಿದ್ರು. ತದನಂತರ ಎಲ್ಲವೂ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ಆದ್ರೆ ಕೊಲೆ ಮಾಡ್ಬೇಕು ಅಥವಾ ಸಾಯಿಸ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಬಂದಿರಲಿಲ್ಲ. ಹೆದರ್ಸಿ ಬದರ್ಸಿ ಆತನನ್ನ ಕಳಿಸ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಅವ್ರು ಕರ್ಕೊಂಡ್ ಬಂದಿದ್ರು ಅನ್ನುವಂಥದ್ದು ಈಗಾಗ್ಲೇ ಈ ರೀತಿಯಾದಂತ ಹೇಳಿಕೆಗಳನ್ನ ಅವ್ರು ಕೊಟ್ಟಿದ್ದಾರೆ. ಅಂದ್ರೆ ನಾವು ಸಾಯಿಸ್ಲೇಬೇಕು, ಕೊಲೆ ಮಾಡ್ಲೇಬೇಕು ಅಂತ ಬಂದಿಲ್ಲ, ಆದ್ರೆ ಬೈ ಮಿಸ್ ಆಗಿದ್ದು ಅನ್ನುವಂಥದ್ದು ಇವರ ವಾದ ಆಗಿತ್ತು. ಚಪ್ಪಲಿಯಿಂದ ಎಲ್ಲ ಹೊಡೆದಿದ್ರು, ಅಪಮಾನ ಮಾಡಿದ್ರು, ಇದೆಲ್ಲವೂ ಕೂಡ ಆಗಿರುವಂತಹ ವಿಚಾರ. ಇದೆಲ್ಲವೂ ಕೂಡ ಸದ್ಯ ಪವಿತ್ರ ಗೌಡ ಅವರ ಚಾರ್ಜ್ ಶೀಟ್ ಏನಿದೆ ಇದರಲ್ಲಿ ಉಲ್ಲೇಖ ಆಗಿರುವಂತಹ ಪಾಯಿಂಟ್ಸ್ ಇದು. ಆದ್ರೆ ಯಾವ ರೀತಿಯ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿ ರೇಣುಕಾ ಸ್ವಾಮಿಗೆ ಕೊಲೆ ಮಾಡಿದ್ರು, ಇದೆಲ್ಲವೂ ಕೂಡ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ. ಆದ್ರೂ ಪವಿತ್ರ ಗೌಡ ಇದೆಲ್ಲ ಒಪ್ಕೊಂಡಿಲ್ಲ ಇವತ್ತು. ಅಂದ್ರೆ ಇಲ್ಲ, ಇದೆಲ್ಲವೂ ಕೂಡ ಸುಳ್ಳು, ಇಷ್ಟೊಂದು ಆರೋಪಗಳನ್ನ ನೀವೇನ್ ಮಾಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಪವಿತ್ರ ಗೌಡ ಕೂಡ ಹೇಳ್ತಾ ಇರುವಂತದ್ದು. ಹಾಗಾಗಿ A1 ಆರೋಪಿ ಪವಿತ್ರ ಗೌಡ ಆಗಿರೋದ್ರಿಂದ ಇಲ್ಲಿ ಪವಿತ್ರ ಗೌಡ ಚಾರ್ಜ್ ಶೀಟ್ ಅಥವಾ ಆ ಒಂದು ಪಾಯಿಂಟ್ಸ್, ಆ ಒಂದು ವರದಿ ಅಂತ ನಾವೇ ನೀವು ಇಷ್ಟೊತ್ತೇನ್ ಮಾತಾಡ್ತಾ ಇದ್ವಿ, ಇದ್ರಲ್ಲಿ ಏನಿದೆಯೇ ಅನ್ನೋದೇ, ಏನ್ ಇರಬಹುದು ಅನ್ನುವಂಥದ್ದು ಇಲ್ಲಿ ಬಹು ಮುಖ್ಯ ಆಗುತ್ತೆ. A1 ಆರೋಪಿ ಪವಿತ್ರ ಗೌಡ ಆಗಿರೋದ್ರಿಂದ. ಆದ್ರೂ ಕೂಡ ಇಷ್ಟೆಲ್ಲ ಆರೋಪಗಳಿದೆ, ಇಷ್ಟೆಲ್ಲ ಈ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿ ಮೆಸೇಜ್ ಮಾಡ್ತಿದ್ದ, ಹಾಗ್ ಮಾಡ್ತಿದ್ದ, ಹೀಗ್ ಮಾಡ್ತಿದ್ದ ಅಂತ ಹೇಳಿ, ಮತ್ತೆ ಅವನಿಗೆ ಬೇರೆ ಒಂದು ಅಕೌಂಟ್ ಇಂದ ಮತ್ತೆ ಬೇರೆ ಬೇರೆ ಅಕೌಂಟ್ಸ್ ನಲ್ಲೂ ಅವನ್ನ ಬ್ಲಾಕ್ ಮಾಡಿದ್ರು. ಮತ್ತೆ ಬ್ಲಾಕ್ ಮಾಡಿದ್ಮೇಲೆ ನಂತರ ಮತ್ತೆ ಮತ್ತೆ ಅವನು ಫೇಕ್ ಅಕೌಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ಮೆಸೇಜ್ ಮಾಡ್ತಿದ್ದ. ಅದಾದ್ಮೇಲೆ ಬೇರೆ ಬೇರೆ ಏನೇನೋ ನಡೆದಿದೆ ಅಲ್ಲಿ, ಎಲ್ಲವೂ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡು ಅವನ್ನ ಒಂದ್ಸಲಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಇವ್ರು ಕರ್ಕೊಂಡ್ಬಂದು ಸಾಯಿಸಿರೋದು ಅಥವಾ ಕೊಲೆ ಮಾಡಿರೋದು ಕೂಡ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಇಷ್ಟೆಲ್ಲ ಆರೋಪಗಳು ಎಲ್ಲವೂ ಸುಳ್ಳು ಅಂತ ಹೇಳಿ ಈಗಾಗಲೇ ಆರೋಪಿಗಳು ಹೇಳಿರುವಂತದ್ದು. ಹಾಗಾಗಿ ನೋಡಿ, ಅದರಲ್ಲೂ ಕೂಡ ನನಗೆ ಒಂದಿಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನನ್ನ ಹೆಂಡತಿ ಅಂತ ಹೇಳಿದಾರಂತಲ್ಲ ಅವರು, ನನ್ನ ಹೆಂಡತಿಗೆ ಕೆಟ್ಟ ಮೆಸೇಜ್ ಅಂತ. ಹಾಗಾಗಿ ಹೆಂಡತಿ ಅಂತ ಯಾಕೆ ಹೇಳಿದ್ರು ಅನ್ನೋದು ನನಗಿನ್ನು ಡೌಟು.
ಅಲ್ಲ, ಅದು ಚಾರ್ಜ್ ಶೀಟಲ್ಲಿ ಇರೋದು, ನಮ್ಗೆ ಗೊತ್ತಿಲ್ಲ. ಚಾರ್ಜ್ ಶೀಟ್ ಅದು ಅದು ಅದೇ ಈಗ ಅದನ್ನ ಇಲ್ಲ ಅಂತ ಅವ್ರು ಹೇಳ್ಬೋದಲ್ಲ.
ಅಲ್ಲ, ಚಾರ್ಜ್ ಶೀಟ್ ಅಲ್ಲಿ ಆತರ ಯಾಕೆ ಹೋಯ್ತು ಅನ್ನೋದು. ಅಲ್ಲ, ಇಲ್ಲ ಅಂತಾನೆ ಹೇಳಿದ್ದಾರೆ.
ಅದಕ್ಕೆ ಕಮಿಷನರು ಅವತ್ತೇ ಕನ್ಫರ್ಮೇಶನ್ ಕೊಟ್ಟಿದ್ರು. ನಾವು ಅವ್ರು ಆಲ್ರೆಡಿ ಅವ್ರ ಹೆಂಡತಿ ಅಂತ ಬಳಸ್ಬಿಟ್ಟಿದ್ರು. ಕಮಿಷನರ್ ದಯಾನಂದ್ ಹೆಂಡತಿ ಅಂತಾನೆ ಬಳಸ್ಬಿಟ್ಟಿದ್ರು ಸ್ಟೇಟ್ಮೆಂಟು. ಆಮೇಲೆ ಇಲ್ಲ ಸಾರಿ, ಅದು ಹೆಂಡತಿ ಅಲ್ಲ, ನಾವು ಕನ್ಫ್ಯೂಸ್ ಆಗಿದ್ದೀವಿ, ಸ್ನೇಹಿತೆ ಗೆಳತಿ ಅಂತ ಆಮೇಲೆ ಇನ್ನೊಂದು ಬೈಟಲ್ಲಿ ಚೇಂಜ್ ಮಾಡ್ಕೊಂಡ್ರು ಬಿಡಿ.
ಓಕೆ, ಸ್ನೇಹಿತ.
ಅದು ಮುಗ್ದೋಗಿರೋ ಅಧ್ಯಾಯ, ಅದು ಅವ್ರಿಗೆ ಬಿಟ್ಟಿದ್ರಿ, ನಮ್ಗೆ ಯಾಕೆ?
ಹ್ಮ್ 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 ಆದ್ರೂ ಇವತ್ತು ಪವಿತ್ರ ಗೌಡ ಬಂದಿ ಸ್ಟೈಲ್ ನೋಡಿದ್ರ ನೀವು ಹೇಗೆ?
ಅವ್ರು ಯಾವಾಗಲೂ ಸ್ಟೈಲಿಶ್ ಆಗೇ ಇರ್ತಾರೆ.
ಅಲ್ಲ, ಇವತ್ತೇನೋ ತುಂಬಾ ವಿಪರೀತ ಟೆನ್ಷನ್ ಅಲ್ಲಿ, ಆಮೇಲೆ ಏನೋ ತುಂಬಾ ಡಿಪ್ರೆಸ್ ಅಲ್ಲಿ ಬಂದ್ರಂತೆ ಇವತ್ತು ನೋಡಿ.
ಅಂದ್ರೆ ತುಂಬಾ ದಿನ ಆದ್ಮೇಲೆ ಬಿಸಿಲು ಬಿತ್ತಲ್ಲ ಆಚೆ ಕಡೆದು, ಹಂಗಾಗಿ ಏನಾದರೂ ಸ್ವಲ್ಪ ಚೇಂಜಸ್ ಆಗಿರ್ಬೇಕು.
ಇವತ್ತು ಮೇ ಬಿ ಅದಕ್ಕ. ಆಮೇಲೆ ತುಂಬಾ ಸಿಂಪಲ್, ಮುಂಚೆ ತರ.
ಅಂತ ಅತಿ ದೊಡ್ಡ ನಟನ ಬದುಕನ್ನ ಹಾಳು ಮಾಡಿರುವಂಥ ಕೀರ್ತಿ ತಗೊಂಡಿರುವಂಥ ಒಬ್ರಿಗೆ ಏನೋ ಒಂದು ಆಗುತ್ತೆ, ಆಗ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕಾಗತ್ತೆ.
ಹೌದು.
ಜೋಗಿ ಪಡೆದಿದ್ದ ಜೋಗಿಗೆ, ಭೋಗಿ ಪಡೆದಿದ್ದ ಭೋಗಿ.
ಬೋಗಿ.